ಅಕ್ರಮ ಸಕ್ರಮ ನಿರ್ಧರಿಸಿ ಶಿಕ್ಷೆ ನೀಡುವ ಅಧಿಕಾರವನ್ನ ಸರ್ಕಾರ ಹೊರಗುತ್ತಿಗೆ ನೀಡಿದೆಯಾ? ಸಂಘ ಪರಿವಾರದಿಂದ ಮತ್ತೆ ಕಾನೂನು ವ್ಯವಸ್ಥೆಯ ಅಣಕ. ಕಾಂಗ್ರೆಸ್ ಆಡಳಿತದ ಕರ್ನಾಟಕದಲ್ಲಿ ಮತ್ತೆ ಸಂಘ ಪರಿವಾರದ ಗೂಂಡಾಗಿರಿ ದಾಳಿ. ಕುಡಚಿಯಿಂದ ಹೈದರಾಬಾದ್ಗೆ ಮಾಂಸ ಸಾಗಿಸುತ್ತಿದ್ದ ಲಾರಿಯೊಂದನ್ನ ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಸಂಘ ಪರಿವಾರದ ಕಾರ್ಯಕರ್ತರು ಅಡ್ಡಗಟ್ಟಿ ಅದಕ್ಕೆ ಬೆಂಕಿ ಹಚ್ಚಿದ್ದಾರೆ. ಅಷ್ಟೇ ಅಲ್ಲದೆ ಲಾರಿಯಲ್ಲಿದ್ದ ಚಾಲಕನಿಗೂ ಈ ತಂಡ ಥಳಿಸಿದೆ ಎಂದು ವರದಿಯಾಗಿದೆ. ಸುಮಾರು 7 ಕ್ವಿಂಟಾಲ್ ಗೋಮಾಂಸ ಈ ಲಾರಿಯಲ್ಲಿತ್ತು ಎನ್ನಲಾಗಿದೆ. ಆದರೆ ಅಕ್ರಮ ಗೋಮಾಂಸ ಇದ್ದರೆ ಪ್ರಕರಣ ದಾಖಲಿಸಿ ಅದನ್ನ ಸಾಗಿಸುತ್ತಿದ್ದವರ ಬಂಧನ ಮಾಡಬೇಕಾದ್ದು, ವಾಹನವನ್ನ ವಶಕ್ಕೆ ಪಡೆಯಬೇಕಾದ್ದು ಪೊಲೀಸರ ಕೆಲಸ. ಆದರೆ ಲಾರಿಯಲ್ಲಿದ್ದವರನ್ನ ತಡೆದು ಹಲ್ಲೆ ಮಾಡೋದು, ಬೆಂಕಿ ಹಚ್ಚೋದು ಎಲ್ಲಿಯ ಕಾನೂನು? ಉತ್ತರ ಭಾರತದಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದ್ದ ಇಂತಹ ದಾಳಿಗಳು ಇದೀಗ ಇಲ್ಲೂ ಆಗಾಗ ನಡೆಯುತ್ತಿವೆ. ಅದು ಕಾಂಗ್ರೆಸ್ ಆಡಳಿತದ ಕರ್ನಾಟಕದಲ್ಲಿ ಇದು ಅಲ್ಲಲ್ಲಿ ನಡೆಯುತ್ತಿದೆ ಎಂಬುದೇ ವಿಪರ್ಯಾಸ. ಇದು ಅಕ್ರಮ ಸಾಗಾಟವೋ ಸಕ್ರಮ ಸಾಗಾಟವೋ ಎಂದು ನಿರ್ಧರಿಸುವ ಹಕ್ಕನ್ನ ಕರ್ನಾಟಕ ಸರ್ಕಾರ ಸಂಘ ಪರಿವಾರದ ಕೈಗೆ ನೀಡಿದೆಯಾ ಎಂಬ ಪ್ರಶ್ನೆಯನ್ನ ಜನ ಕೇಳ್ತಿದ್ದಾರೆ. ಇದು ಅಕ್ರಮ ಸಾಗಾಟವೇ ಆಗಿದ್ದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡೋದು ಬಿಟ್ಟು ತಾವೇ ಅದಕ್ಕೆ ಬೆಂಕಿ ಹಚ್ಚಿರುವ ಬಗ್ಗೆಯೂ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಮತಾಂಧ ಸಂಘಟನೆಗಳ ಜನರೇ ಬೀದಿಯಲ್ಲಿ ಅಕ್ರಮ ಸಕ್ರಮ, ನ್ಯಾಯ ಅನ್ಯಾಯಗಳನ್ನು ನಿರ್ಧರಿಸಿ ಈ ರೀತಿ ಕಾನೂನು ಕೈಗೆತ್ತಿಕೊಂಡರೆ ಇಲ್ಲಿ ಪೊಲೀಸ್ ನ್ಯಾಯ ವ್ಯವಸ್ಥೆ ಇರುವುದಾದರೂ ಯಾಕೆ ಎಂಬ ಪ್ರಶ್ನೆಯನ್ನ ಜನಸಾಮಾನ್ಯರು ಎತ್ತಿದ್ದಾರೆ.